ನಮಸ್ಕಾರ ಸ್ನೇಹಿತರೆ, ಲೋಕಸಭಾ ಸಮರ ಹತ್ರ ಬಂದಾಯ್ತು. ರಾಜಕೀಯ ಪಕ್ಷಗಳು ಅಖಾಡಕ್ಕೆ ಇಳಿದು ಮಹಾ ಸಮರಕ್ಕೆ ಸಜ್ಜಾಗ್ತಿರುವಂತಹ ಈ ಸಂದರ್ಭದಲ್ಲಿ ವೀಕ್ಷಾ ನ್ಯೂಸ್ ಹಾಗೂ ಸ್ಟಾರ್ ಕ್ಯಾಂಪೇನರ್ ಸಹಭಾಗಿತ್ವದಲ್ಲಿ ಸಮೀಕ್ಷೆಯೊಂದು ಆರಂಭವಾಗಿದೆ. ಅತಿ ದೊಡ್ಡ ಮತ್ತು ನಿಖರ ಚುನಾವಣಾ ಸಮೀಕ್ಷೆ. ಹೌದು, ಒಂದು ಕಡೆ ಎನ್ ಡಿ ಎ, ಮತ್ತೊಂದು ಕಡೆ ಇಂಡಿಯಾ ಅಲಯನ್ಸ್. ಕಾಂಗ್ರೆಸ್ ಸೇರಿದಂತೆ ಇಪ್ಪತ್ತೈದಕ್ಕೂ ಅಧಿಕ ಪಕ್ಷಗಳ ಒಕ್ಕೂಟದ ಇಂಡಿಯಾ ಮೈತ್ರಿಕೂಟ ಬೆಂಬಲಿಸಲು double nine five three six two zero one seven zero ನಂಬರ್ಗೆ ಮಿಸ್ಡ್ ಕಾಲ್ ನೀಡಿ. ನರೇಂದ್ರ ಮೋದಿ ಮತ್ತು ಬಿಜೆಪಿ ನೇತೃತ್ವದ ಮೂವತ್ತೈದಕ್ಕೂ ಅಧಿಕ ಪಕ್ಷಗಳ ಒಕ್ಕೂಟದ ಎನ್ಡಿಎ ಮೈತ್ರಿಕೂಟಕ್ಕೆ ಬೆಂಬಲಿಸಲು ಒಂಬತ್ತು ಐದು ಎಂಟು ಎರಡು ನಾಲ್ಕು ಎರಡು ಒಂಬತ್ತು ಎರಡು ಎಂಟು ಸೊನ್ನೆ ಸಂಖ್ಯೆಗೆ ಮಿಸ್ಡ್ ಕಾಲ್ ನೀಡಿ. ಮೈತ್ರಿಕೂಟಕ್ಕೆ ಸೇರದ ಇತರೆ ಪಕ್ಷಗಳು ನಿಮ್ಮ ಆಯ್ಕೆಯಾದ್ರೆ ಒಂಬತ್ತು ಒಂಬತ್ತು ಐದು ಮೂರು ಐದು ಐದು ಎರಡು ಏಳು ಆರು ಸೊನ್ನೆ ಸಂಖ್ಯೆಗೆ ಮಿಸ್ಡ್ ಕಾಲ್ ನೀಡಿ. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಇರಲಿ. ಧನ್ಯವಾದ.